What is pronoun? ಸರ್ವನಾಮ ಎಂದರೇನು? A pronoun is a word that replaces noun. ಸರ್ವನಾಮವು ನಾಮಪದದ ಬದಲಿಗೆ ಉಪಯೋಗಿಸುವ ಪದವಾಗಿದೆ. ಇಲ್ಲಿ ನಾಮಪದವೆಂದರೆ ವ್ಯಕ್ತಿ, ವಸ್ತು, ಸ್ಥಳಗಳಿಗೆ ನಾವು ಇಟ್ಟಿರುವಂತಹ ಹೆಸರುಗಳು. ವಾಕ್ಯಗಳಲ್ಲಿ ಬರುವ ಹೆಸರುಗಳ ಪುನರಾವರ್ತನೆಯನ್ನು ತಪ್ಪಿಸಲು ಸರ್ವನಾಮಗಳನ್ನು ಬಳಸುತ್ತಾರೆ. ಬನ್ನಿ, ಇವುಗಳನ್ನು ಒಂದೊಂದಾಗಿ ಉದಾಹರಣೆ ಸಹಿತ ತಿಳಿದುಕೊಳ್ಳೋಣ. ರಂಗಣ್ಣ ಒಬ್ಬ ವ್ಯಾಪಾರಿ. ಹಾಗಾಗಿ ರಂಗಣ್ಣ ಒಂದು ದಿನ ಪಟ್ಟಣಕ್ಕೆ ವ್ಯಾಪಾರಕ್ಕಾಗಿ ಹೋದ. ರಂಗಣ್ಣ ತನ್ನ ಕತ್ತೆಯ ಮೇಲೆ ತನ್ನೆಲ್ಲ ಸಾಮಾನುಗಳನ್ನು ಹೇರಿಕೊಂಡು ಪಟ್ಟಣದ ಕಡೆಗೆ ನಡೆದ. ಈ ವಾಕ್ಯದಲ್ಲಿ ರಂಗಣ್ಣ ಎನ್ನುವ ಹೆಸರು ಪದೇ ಪದೇ ಬಂದಿರುವುದರಿಂದ ಆ ಹೆಸರಿನ ಬದಲಾಗಿ ಸರ್ವನಾಮಗಳನ್ನು ಬಳಸಲಾಗುತ್ತದೆ. ರಂಗಣ್ಣ ಒಬ್ಬ ವ್ಯಾಪಾರಿ. ಹಾಗಾಗಿ ಅವನು ಒಂದು ದಿನ ಪಟ್ಟಣಕ್ಕೆ ವ್ಯಾಪಾರಕ್ಕಾಗಿ ಹೋದ. ಅವನು ತನ್ನ ಕತ್ತೆಯ ಮೇಲೆ ತನ್ನೆಲ್ಲ ಸಾಮಾನುಗಳನ್ನು ಹೇರಿಕೊಂಡು ಪಟ್ಟಣದ ಕಡೆಗೆ ನಡೆದ. ಇಲ್ಲಿ ರಂಗಣ್ಣ ಎನ್ನುವ ಹೆಸರಿನ ಬದಲಾಗಿ ಅವನು ಎನ್ನುವ ಸರ್ವನಾಮವನ್ನು ಬಳಸಲಾಗಿದೆ. ಹಾಗೆಯೇ ಇಂಗ್ಲಿಷ್ ಭಾಷೆಯಲ್ಲಿಯೂ ಕೂಡ ಬರುವಂತಹ ಹೆಸರುಗಳ ಬದಲಾಗಿ ಸರ್ವನಾಮ ಎಂದರೆ ಪ್ರೊನೌನ್ಗಳನ್ನು ಬಳಸಲಾಗುತ್ತದೆ. ಇಲ್ಲಿ ರಂಗಣ್ಣ ಎನ್ನುವ ಹೆಸರಿಗೆ ಬದಲಾಗಿ ಕನ್ನಡದಲ್ಲಿ ಅವನು ಎಂಬ ಸರ್ವನಾಮವನ್ನು ಹಾಗೂ ಇಂಗ್ಲೀಷ್ನಲ್ಲಿ ಹಿ ಎನ್ನುವ ಸರ್ವನಾಮವನ್ನು ಬಳಸಲಾಗುತ್ತದೆ. ಹಾಗಾಗಿ ಅವನು ಮತ್ತು ಹಿ ಎನ್ನುವುದು ಇಲ್ಲಿ ಪ್ರೊನೌನ್ ಅಥವಾ ಸರ್ವನಾಮದಂತೆ ಕೆಲಸ ನಿರ್ವಹಿಸುತ್ತೆ. ಹಾಗೆಯೇ ಎರಡನೇ ಉದಾಹರಣೆಯಲ್ಲಿ ಶಾರ್ವರಿಗೆ ಓದುವುದೆಂದರೆ ತುಂಬ ಇಷ್ಟ. ಹಾಗಾಗಿ ಶಾರ್ವರಿ ಪ್ರತಿನಿತ್ಯ ಶಾಲೆಗೆ ಹೋಗುತ್ತಾಳೆ. ಹೀಗೆ ವಾಕ್ಯದಲ್ಲಿ ಒಂದು ಹೆಸರು ಪದೇ ಪದೇ ಬಂದಾಗ ಆ ಹೆಸರಿನ ಬದಲಿಗೆ ಶಾರ್ವರಿಗೆ ಓದುವುದೆಂದರೆ ತುಂಬ ಇಷ್ಟ, ಹಾಗಾಗಿ ಅವಳು ಪ್ರತಿನಿತ್ಯ ಶಾಲೆಗೆ ಹೋಗುತ್ತಾಳೆ. ಇಲ್ಲಿ ಶಾರ್ವರಿ ಎನ್ನುವ ನಾಮಪದದ ಬದಲಿಗೆ ಅವಳು ಎನ್ನುವ ಸರ್ವನಾಮವನ್ನು ಬಳಸಲಾಗಿದೆ.
ಹಾಗೆಯೇ ಇಂಗ್ಲೀಷ್ ಭಾಷೆಯಲ್ಲೂ ಕೂಡ Sharvari likes reading, so Sharvari goes to school regularly. ಇಲ್ಲಿ Sharvari likes reading, so she goes to school regularly. ಇಲ್ಲಿ ಶಾರ್ವರಿ ಎನ್ನುವ ನಾಮಪದದ ಬದಲಿಗೆ ಶಿ ಎನ್ನುವ ಸರ್ವನಾಮವನ್ನು ಅಂದರೆ ಪ್ರೊನೌನ್ ಅನ್ನು ಬಳಸಲಾಗಿದೆ. ನಮ್ಮ ಮನೆಯಲ್ಲಿ ಒಂದು ಬೆಕ್ಕಿದೆ. ಹಾಗಾಗಿ ಬೆಕ್ಕು ದಿನಾಲೂ ಇಲಿಗಳನ್ನು ಹಿಡಿಯುತ್ತದೆ. ಇಲ್ಲಿ ಬಂದಿರುವ ಬೆಕ್ಕು ಎನ್ನುವ ನಾಮಪದವನ್ನು ಮತ್ತೊಂದು ಸಾರಿ ಬಳಸುವ ಬದಲು ನಮ್ಮ ಮನೆಯಲ್ಲಿ ಒಂದು ಬೆಕ್ಕಿದೆ, ಹಾಗಾಗಿ ಅದು ದಿನಾಲೂ ಇಲಿಗಳನ್ನು ಹಿಡಿಯುತ್ತದೆ ಎಂದು ಸರ್ವನಾಮವನ್ನು ಬಳಸಬಹುದು. ಹಾಗೆಯೇ ಇಂಗ್ಲೀಷ್ ಭಾಷೆಯಲ್ಲಿ we have a cat in our house, so the cat catches rats every day. We have a cat in our house, so it catches rats every day. ಇಲ್ಲಿ ಬಂದಿರುವ ಬೆಕ್ಕು ಕ್ಯಾಟ್ ಎನ್ನುವ ನಾಮಪದದ ಬದಲಿಗೆ ಇದು ಅಥವಾ ಇಟ್ ಎನ್ನುವ ಸರ್ವನಾಮವನ್ನು ಅಂದರೆ ಪ್ರೊನೌನನ್ನು ಇಲ್ಲಿ ಬಳಸಲಾಗಿದೆ. ರಮೇಶ್ ಮತ್ತು ಉಮೇಶ್ ಇಬ್ಬರೂ ಸ್ನೇಹಿತರು. ರಮೇಶ್ ಮತ್ತು ಉಮೇಶರನ್ನು ಜನರು ಸಹೋದರರೆಂದು ತಿಳಿದುಕೊಂಡಿದ್ದಾರೆ. ಈ ವಾಕ್ಯದಲ್ಲಿ ರಮೇಶ್ ಮತ್ತು ಉಮೇಶ್ ಎಂಬ ಹೆಸರನ್ನು ಎರಡನೇ ಸಲ ಬಳಸುವ ಬದಲು ರಮೇಶ್ ಮತ್ತು ಉಮೇಶ್ ಇಬ್ಬರೂ ಸ್ನೇಹಿತರು, ಅವರನ್ನು ಜನರು ಸಹೋದರರೆಂದು ತಿಳಿದುಕೊಂಡಿದ್ದಾರೆ ಎಂದು ಸರ್ವನಾಮವನ್ನು ಬಳಸಿ ವಾಕ್ಯದಲ್ಲಿ ಪ್ರಯೋಗಿಸಬಹುದು. ಹಾಗೆಯೇ ಇಂಗ್ಲಿಷ್ ಭಾಷೆಯಲ್ಲಿ Ramesh and Umesh are friends. Ramesh and Umesh are known by the people as brothers. ಈ ವಾಕ್ಯದಲ್ಲಿ ಬರುವ ರಮೇಶ್ ಮತ್ತು ಉಮೇಶ್ ಎನ್ನುವ ನಾಮಪದದ ಬದಲಿಗೆ Ramesh and Umesh are friends, they are known by the people as brothers. ಹೀಗೆ ದೇ ಎನ್ನುವ ಸರ್ವನಾಮವನ್ನು ಬಳಸಿ ನಾವು ವಾಕ್ಯದಲ್ಲಿ ಪ್ರಯೋಗಿಸಬಹುದು. ಹಾಗಾಗಿ ಇಲ್ಲಿ ರಮೇಶ್ ಮತ್ತು ಉಮೇಶ್ ಎನ್ನುವ ಹೆಸರಿನ ಬದಲಾಗಿ ಅವರು ಅಥವಾ ಇಂಗ್ಲಿಷ್ ಭಾಷೆಯಲ್ಲಿ ದೇ ಎನ್ನುವ ಸರ್ವನಾಮವನ್ನು ಬಳಸುವರು. ನಾನು ಮತ್ತು ಮಹೇಶ್ ಇಬ್ಬರು ಸ್ನೇಹಿತರು. ನಾನು ಮತ್ತು ಮಹೇಶ್ ಇಬ್ಬರೂ ಜೊತೆಯಾಗಿಯೇ ಕಾಲೇಜಿಗೆ ಹೋಗುತ್ತೇವೆ. ಈ ವಾಕ್ಯದಲ್ಲಿ ನಾನು ಮತ್ತು ಮಹೇಶ್ ಎಂಬ ಹೆಸರುಗಳ ಬದಲಿಗೆ ನಾನು ಮತ್ತು ಮಹೇಶ್ ಇಬ್ಬರೂ ಸ್ನೇಹಿತರು, ನಾವು ಇಬ್ಬರೂ ಜೊತೆಯಾಗಿಯೇ ಕಾಲೇಜಿಗೆ ಹೋಗುತ್ತೇವೆ ಎಂದು ನಾವು ಎನ್ನುವ ಸರ್ವನಾಮವನ್ನು ಬಳಸಿಕೊಂಡು ವಾಕ್ಯ ರಚಿಸಬಹುದು.
Rajesh and I are friends, so Rajesh and I are playing in the ground. ಈ ವಾಕ್ಯದಲ್ಲಿ ಮತ್ತೊಂದು ಸಾರಿ ಬಳಕೆಯಾದ ರಾಜೇಶ್ ಆ್ಯಂಡ್ I ಎನ್ನುವ ನಾಮಪದದ ಬದಲಾಗಿ Rajesh and I are friends, so we are playing in the ground ಅಂತ ನಾವು ವಿ ಅನ್ನುವ ಪ್ರೊನೌನನ್ನು ಬಳಕೆ ಮಾಡಿಕೊಂಡು ವಾಕ್ಯ ರಚನೆ ಮಾಡಬಹುದು. ಇಲ್ಲಿ ವಿ ಅಥವಾ ನಾವು ಎನ್ನುವುದು ಪ್ರೊನೌನ್ ಆಗಿದೆ. ಇಲ್ಲಿ ಕೆಲವೊಂದಿಷ್ಟು ಉದಾಹರಣೆಗಳ ಮೂಲಕ ನಾವು ನೌನ್ ಅಥವಾ ನಾಮಪದದ ಬದಲಿಗೆ ಪ್ರೊನೌನ್ ಅಥವಾ ಸರ್ವನಾಮಗಳನ್ನು ಹೇಗೆ ಬಳಕೆ ಮಾಡುವುದು ಅನ್ನುವುದನ್ನು ಕಲಿತುಕೊಳ್ಳೋಣ.
Rajesh goes to the college. He goes to the college. Radha went to the market. She went to the market. The cat jumped upon the table. It jumped upon the table. Kumar and I are friends. We are friends. Deepak and Prateek are players. They are players.
ಮುಂದಿನ ವಿಡಿಯೋದಲ್ಲಿ ನಾವು ಸರ್ವನಾಮದ ವಿಧಗಳ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ದಯವಿಟ್ಟು ನಮ್ಮ ಲರ್ನರ್ ಝೋನ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. Thank you for watching.